ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic Kannada. ನಾನು ಶ್ರುತಿ. ಈಗ ಟಾಪ್ 30 ಸುದ್ದಿಗಳು. ನಿನ್ನೆ ಮೊಟ್ಟೆ ದಾಳಿಗೆ ಒಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಮುನಿರತ್ನ ಇಂದು ಡಿಸ್ಚಾರ್ಜ್ ಆಗಲಿದ್ದಾರೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಚಿಕಿತ್ಸೆ ಪಡೆದಿದ್ದಾರೆ. ಡಿಸ್ಚಾರ್ಜ್ಗೂ ಮುನ್ನ ಮಲ್ಲೇಶ್ವರಂ ಎಸಿಪಿ ಆಸ್ಪತ್ರೆಗೆ ಆಗಮಿಸಿ ದೂರು ಸ್ವೀಕರಿಸಿದ್ದಾರೆ. ಮುನಿರತ್ನ ಮೇಲೆ ಕಿಡಿಗೇಡಿಗಳು ಮೊಟ್ಟೆ ದಾಳಿ ನಡೆಸಿದ್ರು. ಮುನಿರತ್ನ ಆಸ್ಪತ್ರೆಗೆ ದಾಖಲಾಗುತ್ತಲೇ ವಿಜಯೇಂದ್ರ ಆಸ್ಪತ್ರೆಗೆ ತೆರಳಿ ಶಾಸಕರ ಆರೋಗ್ಯ ವಿಚಾರಿಸಿದ್ರು. ಬಳಿಕ ಹೊರಬಂದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ವಿರೋಧ ಪಕ್ಷದ ಶಾಸಕರ ಮೇಲೆ ಪೊಲೀಸರನ್ನ ಬಳಸಿಕೊಂಡು ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸಿಟಿ ರವಿ ಪ್ರಕರಣದಲ್ಲಿ ಪೊಲೀಸರು ಹೇಗೆ ನಡೆದುಕೊಂಡಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಇದ್ಯಾವುದು ಸರ್ಕಾರದ ಕುಮ್ಮಕ್ಕೂ ಇಲ್ಲದೆ ಆಗೋದಿಲ್ಲ. ಮುನಿರತ್ನ ಮೇಲೆ ದಾಳಿ ಸಣ್ಣ ಪ್ರಕರಣವಲ್ಲ, ಅವರ ಮೇಲೆ ಷಡ್ಯಂತ್ರ ಅವಾಗಿನಿಂದಲೂ ನಡೀತಾ ಇದೆ. ಇದರಿಂದ ಕಾರ್ಯಕರ್ತರ ಮನಸ್ಸಿಗೆ ಬಹಳ ಬೇಜಾರಾಗಿದೆ ಅಂತ ಹೇಳಿದ್ದಾರೆ.
ಇದು ಯಾವುದು ಸಣ್ಣ ಘಟನೆ ಅಲ್ಲ. ಅಂದರೆ ಶಾಸಕರ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಬೆದರಿಕೆ ತಂತ್ರ, ಒತ್ತಡ ಹಾಕ್ತಕ್ಕಂಥ ತಂತ್ರ, ಇದು ಯಾವುದು ಕೂಡ ಕಾಂಗ್ರೆಸ್ ಪಕ್ಷದ ಯಾರು ಮುಖಂಡರು ಇದರಿಂದ ಇದ್ದಾರೆ ಅಥವಾ ಪುಡಾರಿಗಳೇನಿದ್ದಾರೆ ಇದರಿಂದ ಏನು ಕೂಡ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಮತ್ತೊಮ್ಮೆ ಹೇಳ್ತೇನೆ, ಮುನಿರತ್ನ ಅವ್ರ ಮೇಲೆ ಇರ್ತಕ್ಕಂಥ ಆರೋಪಗಳು ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ, ತನಿಖೆ ಆಗಲಿ, ಅದ್ರ ಬಗ್ಗೆ ನಮಗೆ ವಿರೋಧ ಇಲ್ಲ. ಸತ್ಯ ಏನಿದೆ ಅದು ಹೊರಗಡೆ ಬರ್ತದೆ. ಆದರೆ ಅದನ್ನು ನೆಪ ಒಡ್ಡಿ ಈ ರೀತಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ಇದು ಖಂಡಿತ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಶಾಸಕರನ್ನ, ಜನಪ್ರತಿನಿಧಿಗಳನ್ನ ಬೆದರಿಸ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ.
ಮಾಜಿ ಸಚಿವ ಸಿಟಿ ರವಿ ವರ್ಸಸ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣ ದಿನೇ ದಿನೇ ಜೋರಾಗ್ತಾನೆ ಇದೆ. ಸಿಟಿ ರವಿ ನಿವಾಸಕ್ಕೆ ತಂಡೋಪತಂಡವಾಗಿ ಕಾರ್ಯಕರ್ತರು ಆಗಮಿಸುತ್ತಿದ್ದಾರೆ. ನಿನ್ನೆ 200ಕ್ಕೂ ಅಧಿಕ ಎಸ್ಸಿ ಮೋರ್ಚಾ ಕಾರ್ಯಕರ್ತರು ಭೇಟಿ ನೀಡಿದ್ರು. ನಿಮ್ಮ ಜೊತೆ ನಾವಿದ್ದೇವೆ, ಯಾವುದಕ್ಕೂ ಎದೆಗುಂದಬೇಡಿ ಅಂತ ಧೈರ್ಯ ತುಂಬಿದ್ದಾರೆ. ಚಿಕ್ಕಮಗಳೂರಿನ ಬಸವನಹಳ್ಳಿಯ ಸಿಟಿ ರವಿ ನಿವಾಸದಲ್ಲಿ ಮೀಟಿಂಗ್ ಮಾಡಿ ಪ್ರಕರಣದ ಮುಂದಿನ ನಡೆ ಬಗ್ಗೆ ಕಾರ್ಯಕರ್ತರ ಸಲಹೆ ಪಡೆದುಕೊಂಡಿದ್ದಾರೆ.
ನಾವೆಲ್ಲರೂ ಇಷ್ಟು ಜನ ಹಿಂಗೆ ಸೇರ್ತೀವಿ ಅನ್ನೋ ಕಾರಣ ಏನಪ್ಪಾ ಅಂತಂದ್ರೆ, ಅವ್ರು ಕೊಟ್ಟಿದ್ದಂಥ ಸಾಮಾಜಿಕ ನ್ಯಾಯದಿಂದ ಮಾತ್ರ ಸಾಧ್ಯ. ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲರೂ ಇಷ್ಟು ಜನ.
ಎಸ್ಎಸ್ ಮಲ್ಲಿಕಾರ್ಜುನ ವಿರುದ್ಧ ಸಿಎಂ ಮತ್ತು ಡಿಸಿಎಂಗೆ ಪತ್ರ ಬರೆದಿದ್ದ ಶಿವಗಂಗಾ ವಿರುದ್ಧ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ವಾಗ್ದಾಳಿ ನಡೆಸಿದ್ದಾರೆ. ಶಿವಗಂಗಾ ಒಬ್ಬ ಮೆಂಟಲ್, ಅವನೇ ಸರಿಯಿಲ್ಲ, ಮೊದಲು ಅವನ ಅಣ್ಣನಿಗೆ ಸರಿಯಾಗಿ ಮರ್ಯಾದೆ ಕೊಡೋದು ಕಲೀಲಿ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಇವನನ್ನ ಅವರ ಅಣ್ಣನೇ ಕಾರ್ಪೊರೇಷನ್ಗೆ ಟಿಕೆಟ್ ಕೊಡಿಸಿ ಗೆಲ್ಲಿಸಿದ್ರು. ಈಗ ಅವರ ಅಣ್ಣನ ಮೇಲೆ ಸೆಡ್ಡು ಹೊಡಿತಾ ಬಂದಿದ್ದಾರೆ, ಅಂದ್ರೆ ಸೇಡ್ ತೀರಿಸ್ಕೊಳ್ತಾ ಬಂದಿದ್ದಾರೆ. ಅವರ ಅಣ್ಣನಿಗೆ ಬೆಲೆ ಕೊಡ್ತಾ ಇಲ್ಲ ಅಂತ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಕಿಡಿಕಾರಿದ್ದಾರೆ.
ಮೆಂಟಲ್ ಬರೋ ಮರೆ ಅವನು, ಮೆಂಟಲ್ ಅವನು ಸರಿ ಇಲ್ಲ, ಬಾರ್ ಸರಿ ಇಲ್ಲ ಅವನು. ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು ಎಲ್ಲೇ ನೀನು ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳ್ನ ಸರಿಯಾಗಿ ಹಿಡ್ಕೊಳಕ್ಕೆ ಹೇಳು ಮನೆಗೆ, ಆಮ್ಯಾಗ ಎಲ್ಲ ಗೆಲ್ಲಿ. ಫಸ್ಟು ಅವ್ರ ಅಣ್ಣನಿಂದನೇ ಅವನು, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ, ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ. ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನಂದ್ರೆ ಏನು ಹೇಳ್ಬೇಕು?
ಚಿತ್ರದುರ್ಗದಲ್ಲಿ ನಡೆದ ನೂತನ ವಿಕಾಸಸೌಧ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೀರೇಂದ್ರ ಹೆಗ್ಗಡೆ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಒಬ್ಬ ವ್ಯಕ್ತಿ ಜೀವನದಲ್ಲಿ ಚತುರ್ದಾನ ಮಾಡಬೇಕು ಅಂತ ಸಲಹೆ ನೀಡಿದ್ರು. ಅವುಗಳು ಯಾವುದಂದ್ರೆ ಅನ್ನ, ಔಷಧ, ವಿದ್ಯೆ ಹಾಗೂ ಅಭಯ ದಾನಗಳ ಶ್ರೇಷ್ಠವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘಗಳ ಮೂಲಕ ಸ್ವ ಉದ್ಯೋಗ ತರಬೇತಿ ನೀಡಲಾಗ್ತಾ ಇದೆ. 600ಕ್ಕೂ ಹೆಚ್ಚು ಉದ್ಯೋಗ ತರಬೇತಿ ಕೇಂದ್ರ ಸ್ಥಾಪನೆ ಮಾಡಿ 40 ಲಕ್ಷ ಜನರಿಗೆ ತರಬೇತಿ ನೀಡಲಾಗುತ್ತಿದೆ. ಹಣದಿಂದಲೇ ಎಲ್ಲಾ ಬದಲಾವಣೆ ಆಗೋದಿಲ್ಲ, ಅಭಿವೃದ್ಧಿ ಆಗೋದಕ್ಕೆ ಸ್ವಂತಿಕೆ, ಸಾಧನೆ, ಪರಿಶ್ರಮ ಅಗತ್ಯ ಅಂತ ಹೇಳಿದ್ರು. ಇದನ್ನ ಹೇಳಿಕೊಡುವ ಉದ್ದೇಶದಿಂದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸ್ಥಾಪನೆ ಮಾಡಲಾಗಿದೆ. ಈ ಮೂಲಕ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ಶಾಸಕ ಎಂ ಚಂದ್ರಪ್ಪಗೆ ಮಾಜಿ ಸಚಿವ ಎಚ್ ಆಂಜನೇಯ ಟಾಂಗ್ ಕೊಟ್ಟಿದ್ದಾರೆ. ಎಷ್ಟೋ ರಾಜಕಾರಣಿಗಳು ಜನ ತಪ್ಪು ಮಾಡಿದಾಗ ಬಾ ಧರ್ಮಸ್ಥಳಕ್ಕೆ ಆಣೆ ಮಾಡು ಅಂತಾರೆ. ಹೀಗೆ ರಾಜಕಾರಣಿಗಳು ಮಂಜುನಾಥ ಸ್ವಾಮಿಯನ್ನ ದುರುಪಯೋಗ ಮಾಡ್ಕೊಳ್ತೀವಿ, ಇಂಥ ಜನ ಇರೋದು ದುರಾದೃಷ್ಟಕರ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾರಾದ್ರೂ ಕಳ್ಳತನ ಮೋಸ ಮಾಡಿದ್ರೆ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿಸ್ತಾರೆ, ಅದೇನು ಶಿಕ್ಷೆ ಆತೋ ಏನೋ ಗೊತ್ತಿಲ್ಲ ಅಂತ ವೇದಿಕೆಯ ಮೇಲೆಯೇ ಶಾಸಕ ಎಂ ಚಂದ್ರಪ್ಪಗೆ ಟಾಂಗ್ ಕೊಟ್ಟಿದ್ದಾರೆ.
ಕಾಯ್ತಕ್ಕಂಥ, ಯಾರ ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು ಅಂತಕ್ಕಂಥ ಒಂದು ಇದು, ಮೋಸ ಮಾಡ್ತಕ್ಕಂಥ ಭಯ ಹುಟ್ಟಿಸ್ತಕ್ಕಂಥ ಎಷ್ಟೋ ನಮ್ಮ ರಾಜಕಾರಣಿಗಳು ಅವ್ರನ್ನ ಇವ್ರನ್ನ ಬೈದಾಗ ಅಥವಾ ಏನಾರ ಚೇಷ್ಟೆ ಮಾಡಿದಾಗ ಬಾಬು ಧರ್ಮಸ್ಥಳಕ್ಕೆ ಹೋಗೋಣ ಹಂಗಾರ ಆಣೆ ಮಾಡು ಅಂತ ಹೇಳ್ತಾರೆ ಅಲ್ವಾ? ಒಬ್ಬ ಮೂರ್ಖ, ನಾವೆಲ್ಲ ರಾಜಕಾರಣಿಗಳು ಹಣ ಅಂತೀವಿ ಏನು ಓಟಿಗೆ, ಮತದಾರರಿಗೆ. ಒಬ್ಬನ ಏನು ಮಾಡಿಬಿಡ್ದಾನೆ ಅಂದರೆ ಧರ್ಮಸ್ಥಳದ ಫೋಟೋ ಇಟ್ಟು ಹಣ ಇಟ್ಟು ಕೊಟ್ಬಿಟ್ಟ. ಮಾತು ತಪ್ಪಿದರೆ ಶಿಕ್ಷೆ ತಪ್ಪದು ಅಂತ ಹೇಳಿ ಕೊಟ್ಬಿಟ್ಟ. ಅವ್ರು ಏನು ಶಿಕ್ಷೆ ಅಥವಾ ಏನು ಮಾತು ಕೊಟ್ಟರೋ ಗೊತ್ತಿಲ್ಲ. ಈ ರೀತಿ ಅದು ಎಲ್ಲಿಗೆ ಹೋಯ್ತು ಅಂದರೆ, ನಾವೇನಾರ ಮಾತಾಡಿ ಮೋಸ ಮಾಡಿದವ್ರನ್ನ ಅಲ್ಲಿ ಹೋಗಿ ಧರ್ಮಸ್ಥಳದ ಹತ್ರ ನಿಲ್ಲಿಸಿದ್ರೆ ಅವ್ನು ಮೋಸ ಮಾಡೋದು ನಿಲ್ಲಿಸ್ತಾನೆ, ಸುಳ್ಳು ಹೇಳೋದು ನಿಲ್ಲಿಸ್ತಾನೆ, ಯಾರಿಗಾರ ವಂಚನೆ ಮಾಡಿದ್ನಿ ಅಂದರೆ ದುಡ್ಡು ಏನಾರ ಮೋಸ ಮಾಡಿದ್ರೆ ಅವ್ನು ವಾಪಸ್ ಕೊಡ್ತಾನೆ, ಕಳ್ಳತನ ಮಾಡಿದರೆ.
ಶತಮಾನೋತ್ಸವದ ಸಂಭ್ರಮ ಸ್ವಾಗತ ಕೋರುವ ಕಾಂಗ್ರೆಸ್ ನಾಯಕರ ಬ್ಯಾನರ್ಗಳಲ್ಲಿ ಭಾರತ ದೇಶದ ನಕ್ಷೆ ವಿರೂಪಗೊಳಿಸಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಬೆಳಗಾವಿ ನಗರದಲ್ಲಿ ಅಳವಡಿಸಿದ ಬಹುತೇಕ ಬ್ಯಾನರ್ಗಳಲ್ಲಿ ಭಾರತ ದೇಶದ ನಕ್ಷೆ ವಿರೂಪವಾಗಿದೆ ಅಂತ ಬಿಜೆಪಿ ಕಿಡಿಕಾರಿದೆ. ಶತಮಾನೋತ್ಸವ ಸಮಾರಂಭ ನಿಮಿತ್ತ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ಬ್ಯಾನರ್ಗಳಲ್ಲಿ ಭಾರತ ದೇಶದ ನಕ್ಷೆ ವಿರೂಪ ಮಾಡಿ ಅಪಮಾನ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಈ ರೀತಿಯ ಭಾರತ ನಕ್ಷೆ ಕೇವಲ ಪಾಕಿಸ್ತಾನ, ಚೀನಾದಲ್ಲಿ ಮಾತ್ರ ಕಾಣಿಸುತ್ತೆ ಅಂತ ಪೋಸ್ಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದನ್ನು ಖಂಡಿಸಿ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಬಿಜೆಪಿಯ ಮಾಜಿ ಶಾಸಕರು, ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ದಿನದಿಂದ ದಿನಕ್ಕೆ ಏರ್ ಪೊಲ್ಯೂಷನ್ ಹೆಚ್ಚಾಗ್ತಾನೆ ಇದೆ. ಹೀಗಾಗಿ ದೆಹಲಿಯ ಪರಿಸರ ಪ್ರೇಮಿಯೊಬ್ಬ ದೆಹಲಿಯನ್ನ ತ್ಯಜಿಸಿ ಮಡಿಕೇರಿಗೆ ಬಂದು ನೆಲೆಸಿದ್ದಾರೆ. ದೆಹಲಿ ಮೂಲದ ಪಿಯೂಷ್ ಅಗರ್ವಾಲ್ ಅನ್ನೋರು 2 ವರ್ಷದಿಂದ ಮಡಿಕೇರಿಯಲ್ಲಿ ಜೀವನ ಸಾಗಿಸ್ತಿದ್ದಾರೆ. ಸ್ವಚ್ಛತೆಗೆ ಹೆಚ್ಚಿನ ಒತ್ತು ಕೊಡ್ತಾ ಇರುವ ಅಗರ್ವಾಲ್ ದಿನನಿತ್ಯ ಪಟ್ಟಣದಲ್ಲಿ ಕಸ ಹೆಕ್ಕುವ ಕೆಲಸವನ್ನ ಮಾಡ್ತಿದ್ದಾರೆ. ಅಷ್ಟಲ್ಲದೆ ಕಾಲೇಜು ತಡೆಗೋಡೆ ಸೇರಿದಂತೆ ಹಲವು ಕಡೆಗಳಲ್ಲಿ ಹೂವಿನ ಕುಂಡಗಳನ್ನ ಅಳವಡಿಸಿ ಅದಕ್ಕೆ ನೀರು ಹಾಕುವ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಇನ್ನು ಪ್ರತಿದಿನ ಎಲೆಕ್ಟ್ರಿಕಲ್ ಸೈಕಲ್ನಲ್ಲೇ ಸಂಚಾರ ಮಾಡ್ತಾರೆ.
Right up to the top. Once I walked in. But Shamashi, I'll speak in English. I used to live in Delhi, but I have moved to Madikeri because this is one of the finest places in India to live in. And Delhi was very, very polluted. Fortunately, Madikeri has the least pollution and is a very small town, very beautiful, with a very salubrious climate round the year. After moving to Madikeri, I decided Madikeri has given me a totally new life. And if any small way I can contribute.
Clean ಇಡ್ಲಿಕ್ಕೆ ತುಂಬ ಇಂಟ್ರೆಸ್ಟ್ ತೆಕ್ಕೊಳ್ತಾರೆ. ಇದು ನಮ್ಮದೇ ನೇಬರ್ಹುಡ್ ಇದು. ಯಾವಾಗಲೂ ಏನಾದ್ರೂ ಮಾಡ್ತಾ ಇರ್ತಾರೆ. ಇಲ್ಲಿ ತುಂಬ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಹೋಗ್ತಾರೆ. ಸೊ ಯಾವಾಗಲೂ ಏನಾದರೂ ಬಿಸ್ಕೆಟ್ಟು, ಚಿಪ್ಸು ತಿಂದು ಪ್ಯಾಕೆಟ್ ಎಸಿತಾ ಇರ್ತಾರೆ. ಆದರೆ ಇವರು ಆ್ಯಕ್ಟಿವ್ಲಿ ಕ್ಲೀನ್ ಮಾಡಿಸ್ತಾ ಇರ್ತಾರೆ ಈ ಏರಿಯಾದನ್ನ. ಅಲ್ಲೆಲ್ಲ ವಾಲಲ್ಲೆಲ್ಲ ಡಸ್ಟ್ಬಿನ್ ಹಾಕ್ತಾರೆ, ಅದು ಫಿಲ್ ಆಗೋಗ ಕ್ಲೀನ್ ಮಾಡ್ತಾರೆ. ಮತ್ತು ಈಗ ಲೇಟೆಸ್ಟು ಅವರು ಇದು ಹಾಕಿದ್ದಾರೆ ಪಾಟ್ಸು. ಅದು ಪಾಟ್ಸಿಗೆ ನಾನು ಫಸ್ಟು ಅಯ್ಯೋ ಇವರು ಹೇಗಪ್ಪ ನೀರು ಉಯ್ತಾರೆ ಅಂತ ಯೋಚನೆ ಮಾಡಿದೆ. ಅಲ್ಲಿಂದ ನೋಡುವಾಗ ಸೈಟಲ್ಲಿ ಬಾಟಲ್ಸ್ ಹಾಕಿ ನೀರು ತುಂಬಿಸಿ ಸೆಲ್ಫ್ ವಾಟ್ರಿಂಗ್ ಥರ ಮಾಡಿಟ್ಟಿದ್ದಾರೆ. ಸೊ ವೆರಿ ನೈಸ್, it's ತುಂಬ ಖುಷಿ ಆಗ್ತದೆ ಹೊರಗಿಂದ ಬಂದು ನಮ್ಮ ಕೊಡಗಿಗೆ ಇಷ್ಟು.
ಲಕ್ಷಗಟ್ಟಲೆ ಮೌಲ್ಯದ ಬಂಗಾರ ಬೆಳ್ಳಿ ಹಿಂದಿರುಗಿಸಿ ವ್ಯಕ್ತಿಯೊಬ್ಬ ಪ್ರಾಮಾಣಿಕತೆ ಮೆರೆದಿದ್ದಾರೆ. ವಿಜಯನಗರದ ಹೊಸಪೇಟೆ ತಾಲೂಕಿನ ಮಲಪನಗುಡಿಯಲ್ಲಿ ಈ ಅಪರೂಪದ ಘಟನೆ ನಡೆದಿದೆ. ಮುದುಕಪ್ಪ ಶೇಗಡಿ ಅನ್ನೋರ ಮಗನ ಮನೆಗೆ ಹೋಗುತ್ತಿರುವಾಗ ಬಸ್ನಲ್ಲೇ ಬ್ಯಾಗ್ ಬಿಟ್ಟು ಹೋಗಿದ್ದಾರೆ. ಕೊರಿಯರ್ ತರೋದಕ್ಕೆ ಅದೇ ಬಸ್ಗೆ ರಾಘವೇಂದ್ರ ಅನ್ನೋರು ಕೂಡ ಬಂದಿದ್ರು. ಆ ಬ್ಯಾಗ್ ನೋಡಿ ತೆಗೆದುಕೊಂಡು ಅರ್ಧ ಗಂಟೆ ಬಸ್ ನಿಲ್ದಾಣದ ಬಳಿ ಯಾರಾದ್ರೂ ಬರ್ತಾರೆ ಅಂತ ಕಾದು ಕುಳಿತಿದ್ರಂತೆ. ಯಾರು ಬಾರದ ಕಾರಣ ತಾವೇ ಅದನ್ನ ತೆಗೆದುಕೊಂಡು ಹೋಗಿ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. 30 ಗ್ರಾಂ ಮೌಲ್ಯದ 3 ಬಂಗಾರದ ಚೈನ್, 5 ಗ್ರಾಂನ ಒಂದು ಜೊತೆ ಬಂಗಾರದ ಕಿವಿಯೋಲೆ, 10 ಗ್ರಾಂ 3 ಬಂಗಾರದ ಉಂಗುರ, 80 ಗ್ರಾಂ ಮೌಲ್ಯದ ಬೆಳ್ಳಿ ಕಡಗ, ದೇವಿಯ ಮೂರ್ತಿ ಕೂಡ ಬ್ಯಾಗ್ನಲ್ಲಿ ತಂತೆ.
ಜಗಣ.